Colorful shruti YouTube ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ಅಯೋಧ್ಯೆಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ಹೇಳ್ತೀವಿ. ಅಯೋಧ್ಯೆಯ ಇತಿಹಾಸ ಏನು ಅನ್ನೋದರ ಒಂದಿಷ್ಟು ಡೀಟೇಲ್ಸನ್ನು ನಾವಿಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀವಿ. ರಾಮನ ಎರಡು ಗುರುತುಗಳು ಅಯೋಧ್ಯೆಯಲ್ಲಿ ಇದೆ. ಒಂದು ಪತಿಪವನ ಸೆರೆಯು, ಮತ್ತೊಂದು ಅಯೋಧ್ಯೆಯ ಪುಣ್ಯಮಣ್ಣು. ಹಾಗಾದರೆ ಈ ಆಧ್ಯಾತ್ಮಿಕ ಪುಣ್ಯಕ್ಷೇತ್ರದ ಇತಿಹಾಸ ಏನು ಅಂತ ಹುಡುಕುತ್ತಾ ಹೋದರೆ ಸಾಕಷ್ಟು ಉತ್ತರಗಳು ಸಿಗುತ್ತದೆ. ಕೆಲವರಿಗೆ ಅಯೋಧ್ಯೆ 8 ಚಕ್ರಾಕಾರ, 9 ಮಹಾದ್ವಾರಗಳನ್ನುಳ್ಳ ದೇವಾಲಯಗಳ ಆಲಯ. ಮತ್ತೆ ಕೆಲವರಿಗೆ ದೇಶದ ರಂಗಶಾಲೆಯ ರಂಗಮಂಚವೇ ಈ ಅಯೋಧ್ಯೆ. ಸುಮಾರು 148 ತೀರ್ಥಕ್ಷೇತ್ರಗಳನ್ನು ಅಯೋಧ್ಯೆ ಹೊಂದಿದೆ. ರಾಮಲಲ್ಲನ ಧಾಮವೇ ಈ ಅಯೋಧ್ಯೆ. ರಾಮನ ಪುಣ್ಯ ನೆಲವೇ ಈ ಅಯೋಧ್ಯೆ. ಇಡೀ ಭರತ ಖಂಡವೇ ಆರಾಧಿಸುವ ದೈವಿ ಪುರುಷ ರಾಮ. ಶ್ರೀರಾಮನ ಹೆಮ್ಮೆಯ ನಗರ ಈ ಅಯೋಧ್ಯೆ. ಮನುಕುಲದ ಮೊದಲ ರಾಜಧಾನಿಯೇ ಈ ಅಯೋಧ್ಯೆ. ರಾಮನಿಗೆ ತನ್ನ ತವರಿನ ಮೇಲೆ ಸಾಗರದಷ್ಟು ಮಮತೆ. ಚಿನ್ನದ ನಗರವನ್ನೇ ತಿರಸ್ಕರಿಸಿ ತವರಿಗೆ ಬಂದವ ರಾಮ. ರಾಮನು ಸೀತೆಯನ್ನು ಹುಡುಕುತ್ತಾ ದಕ್ಷಿಣ ಭಾರತಕ್ಕೆ ಬಂದಾಗ ಹಲವು ಯುದ್ಧಗಳನ್ನು ಮಾಡಬೇಕಾಯಿತು. ಅವುಗಳಲ್ಲಿ ವಿಜಯ ಕೂಡ ಸಾಧಿಸಿದ್ದ. ಆದರೆ ರಾಜ್ಯಗಳನ್ನು ರಾಮ ವಶಕ್ಕೆ ಪಡೆಯಲಿಲ್ಲ. ಯುದ್ಧ ಗೆದ್ದರೂ ರಾಜ್ಯ ವಶಕ್ಕೆ ಪಡೆಯದೆ ಅಯೋಧ್ಯಾಧಿಪತಿ ಎಂದು ಹೆಸರು ಪಡೆದ. ರಾಮಾಯಣ ಅನ್ನೋದು ಅಯೋಧ್ಯ ನಾಗರಿಕತೆ ಅಂತಾನೆ ಹೇಳಲಾಗುತ್ತೆ. ಸೂರ್ಯವಂಶದ ಶ್ರೇಷ್ಠ ಚಕ್ರವರ್ತಿ ದಿಲೀಪ ಗೋಸೇವೆಯ ಆದರ್ಶವನ್ನು ಜಗದೆದುರು ಮಂಡಿಸಿದ ತಾಣವೇ ಈ ಅಯೋಧ್ಯೆ. ವಶಿಷ್ಠರ ಸಲಹೆಯಂತೆ ದಶರಥನು ಋಷ್ಯ ಶಿಷ್ಯನ ನೇತೃತ್ವದಲ್ಲಿ ಪುತ್ರ ಕಾಮೇಷ್ಟಿ ಯಾಗವನ್ನು ನಡೆಸಿದ ಸ್ಥಳವೇ ಈ ಅಯೋಧ್ಯೆ. ಹಾಗಿದ್ರೆ ಅಯೋಧ್ಯೆಯ ಮತ್ತೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನು ಹೊತ್ತುಕೊಂಡು ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿ ತನಕ ಕೇಳ್ತಾ ಇರಿ Colorful shruti YouTube channel.